ಹಲೋ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada IPL Dugout. ನಾನು ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ನಿನ್ನೆ ಮ್ಯಾಚ್ ಎಲ್ಲರೂ ಕೂಡ ನೋಡೇ ಇರ್ತೀರಾ. ಎಲ್ರಿಗೂ ಒಂದ್ ಕಡೆ ಹೇಗೆ ಅನ್ಸ್ಬಿಟ್ಟಿತ್ತು ಅಂದ್ರೆ, SRH first batting ಮಾಡ್ತಾ ಇದೆ ಅಂತ ಅಂದ್ರೆ ಹೈ ಸ್ಕೋರ್ ಈ ಸಲಾನು ಅದು 200+, 250+ run ಬರುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಬಟ್ ಆಗಿದ್ದೇ ಬೇರೆ. ಯಾಕಂದ್ರೆ ಬೌಲಿಂಗ್ ಮಾಡ್ತಾ ಇದ್ದಿದ್ದು ಗುಜರಾತ್ನ ಎಫೆಕ್ಟಿವ್ ಹಾಗೇನೆ ಡೇಂಜರಸ್ ಬೌಲರ್ ಆದಂತ Mohammed Siraj. ಇವತ್ತಿನ IPL Dugout ನಲ್ಲಿ ಸಿರಾಜ್ ರೆಕಾರ್ಡ್ಸ್ ಬಗ್ಗೆ, ಹಾಗೇನೆ SRH ಸೋಲಿಗೆ ಏನೇನ್ ಕಾರಣ ಆಯ್ತು, ಈ ಸೋಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯಾದಂತ ವಿಚಾರಗಳು ಟ್ರೆಂಡಿಂಗ್ ನಲ್ಲಿದೆ, ಟ್ರೋಲ್ ಆಗ್ತಾ ಇದೆ, ಹಾಗೆ ಗುಜರಾತ್ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿತ್ತು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ IPL Dugout ನಲ್ಲಿ. ತವರಲ್ಲಿ ಮತ್ತೆ SRH ಸೋತಿರೋದು ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಸ್ವತಃ ಫ್ರಾಂಚೈಸಿ SRH owner Kavya Maran ಅಂತೂ ತುಂಬಾ ಅಪ್ಸೆಟ್ ಆಗಿದ್ರು, ಡಿಸಪಾಯಿಂಟ್ ಆಗಿದ್ರು. ಯಾಕೆಂದ್ರೆ ಯಾವಾಗ್ಲೂ SRH batting ಮಾಡ್ತಾ ಇದೆ ಅಂತಂದ್ರೆ ಹೈ ಸ್ಕೋರ್ ಅಲ್ಲಿ ಫಿಕ್ಸ್ ಅಂತಾನೆ ಎಲ್ರು ಹೇಳ್ತಾರೆ. SRHಗೆನೆ ಆ ತರದ ಒಂದಷ್ಟು ಕಾನ್ಫಿಡೆನ್ಸ್ ಕೂಡ ಕಾಣಿಸುತ್ತೆ. ಬಟ್ ಅದಾಗ್ಲಿಲ್ಲ. ಫಸ್ಟ್ ಮ್ಯಾಚ್ ಆಡಿದಾಗ SRH ಟೀಮ್ನ ಕ್ಯಾಪ್ಟನ್ Pat Cummins ಹೇಳ್ಕೊಂಡಿದ್ರು, ನಮ್ಮ ಟೀಮ್ನವರಿಗೇನೆ ನಾವು ಬೌಲಿಂಗ್ ಮಾಡೋದಕ್ಕೆ ಭಯ ಆಗುತ್ತೆ, ಅಂದ್ರೆ ಆ ತರದ ಡೇಂಜರಸ್ ಬ್ಯಾಟ್ಸ್ಮನ್ ನಮ್ಮಲ್ಲಿ ಇದ್ದಾರೆ ಅಂತ. ಅಫ್ಕೋರ್ಸ್ ಅದು ನಿಜ ಹೌದು. Travis Head ಆಗಿರ್ಬೋದು, ಫಸ್ಟ್ ಮ್ಯಾಚ್ ನಲ್ಲಿ Ishan Kishan ಯಾವ ರೀತಿ ಶೈನ್ ಆದ್ರು, ಅದು ಫಸ್ಟ್ ಮ್ಯಾಚು ಹೈದರಾಬಾದ್ ಪರ ಆಡ್ತಾ ಇದ್ದಿದ್ದು, ಸೆಂಚುರಿ ಬಾರಿಸಿದ್ರು. ಇನ್ನು ಕ್ಲಾಸೆನ್ ಆಗಿರ್ಬೋದು, ಅಭಿಷೇಕ್ ಶರ್ಮಾ ಆಗಿರ್ಬೋದು, ಒಂದು 6th to 7th order ತನಕ ಸನ್ರೈಸರ್ಸ್ ಹೈದರಾಬಾದ್ನಲ್ಲಿ ಅಂಥ ಒಂದು ಬ್ಯಾಟಿಂಗ್ ಲೈನ್ ಅಪ್ ಕಾಣಿಸುತ್ತೆ. ಚೆನ್ನಾಗಿ ಬ್ಯಾಟರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ರು. ಬಟ್ ಯಾಕೋ ಫಸ್ಟ್ ಮ್ಯಾಚ್ ಆದ್ಮೇಲೆ ಫುಲ್ ಡಲ್ ಆಗ್ತಾ ಇದ್ದಾರೆ, ಎಫೆಕ್ಟಿವ್ ಆದಂತಹ ಆಟ ಆಡ್ತಾ ಇಲ್ಲ. ಸೊ ಆ ಕಾರಣಕ್ಕಾಗಿನೇ Pat Cummins ಹೇಳಿದ್ರು, ನಮ್ಮ ಬ್ಯಾಟರ್ಸ್ಗೆ ಬೌಲಿಂಗ್ ಮಾಡೋದಕ್ಕೆ ನಮಗೇ ಭಯ ಆಗುತ್ತೆ, ಆ ತರ ನಮ್ಮಲ್ಲಿ ಬ್ಯಾಟರ್ಸ್ ಇದ್ದಾರೆ ಅಂತ. ಬಟ್ ಈಗ ನೋಡಿ ಏನಾಗ್ತಾ ಇದೆ ಅಂತ. ಓವರ್ ಕಾನ್ಫಿಡೆನ್ಸ್ ಏನಾದ್ರೂ ಈ ತರ ಆಯ್ತಾ ಗೊತ್ತಿಲ್ಲ. ಬಟ್ GT ಮುಂದೆ ಸನ್ರೈಸರ್ಸ್ ಸೋತಿದೆ, ಅದು ಕೂಡ ತವರಲ್ಲೇ ಸನ್ರೈಸ್ ಆಗ್ಲಿಲ್ಲ. ಸೊ ಮೊದಲಿಗೆ ಮ್ಯಾಚ್ ಸಮ್ಮರಿ ಬಗ್ಗೆನೆ ಮಾತಾಡೋಣ. ಟಾಸ್ ಸೋತಿದ್ದು SRH, so batting ಮಾಡ್ಬೇಕಾಯ್ತು. ಅಭಿಷೇಕ್ ಶರ್ಮಾ ಬಗ್ಗೆ ತುಂಬಾ ಹೋಪ್ಸ್ ಇತ್ತು, ಬಟ್ ಆಗ್ಲಿಲ್ಲ. 18 ರನ್ಗಳು ಔಟ್ ಆಗ್ತಾರೆ. ಇನ್ನು Travis Head ಕೂಡ ಫಸ್ಟ್ ಮ್ಯಾಚ್ ಬಿಟ್ರೆ ನಂತರದಲ್ಲಿ ಶೈನ್ ಆಗ್ತಾ ಇಲ್ಲ. Travis Head ಕೂಡ 8ಕ್ಕೆ ಔಟ್ ಆಗ್ತಾರೆ. Ishan Kishan 17, ಈ ಸಲಾನು ಫೇಲ್ಯೂರ್. ಇನ್ನು ನಿತೀಶ್ ಕುಮಾರ್ ರೆಡ್ಡಿ 31 ರನ್ ಗಳಿಸ್ತಾರೆ. ಚೆನ್ನಾಗಿ ಆಡ್ತಿದ್ದಾರೆ ಅಂದ್ರೆ, ಬಟ್ ಆಗ್ಲಿಲ್ಲ ಅವ್ರಿಗೂ ಕೂಡ ಹೆಚ್ಚು ಹೊತ್ತು ನಿಲ್ಲೋದಕ್ಕೆ. ಇನ್ನು Henrich Claasen ಸಖತ್ತಾಗಿ ಆಡ್ತಾ ಇದ್ರು, 19 ಬಾಲ್ಗೆನೆ 27 ರನ್ ಗಳಿಸಿದ್ರು.
Henrich Claasen ಇದ್ದಾರೆ ಅಂತಂದ್ರೆ 200+ ಆಗಬಹುದು ಅನ್ನೋ ಹೋಪ್ಸ್ ಇತ್ತು, ಅದಾಗ್ಲಿಲ್ಲ. ಇನ್ನು ಅನಿಕೇತ್ ವರ್ಮಾ 18 ಔಟ್ ಆಗ್ತಾರೆ. ಕಮಿಂದು ಮೆಂಡಿಸ್ ಒಂದೇ ರನ್ ಗಳಿಸೋದಕ್ಕಾಗಿದ್ದು. ಇನ್ನು Pat Cummins ಚೆನ್ನಾಗಿ ಆಡ್ತಾರೆ, ಬಟ್ ಕೊನೆಯಲ್ಲಿ ಬಂದ್ಮೇಲೆ ಅವರಿಗೆ ಬಾಲ್ಸ್ ಇರೋದಿಲ್ಲ. 9 ಬಾಲ್ ಫೇಸ್ ಮಾಡಿ 22 ರನ್ ಗಳಿಸ್ತಾರೆ ಅಂತಂದ್ರೆ ಒಂದಷ್ಟು ಸ್ಫೋಟಕ ಬ್ಯಾಟಿಂಗ್ ಅವರಿಂದ ಕಂಡು ಬಂತು. ಇನ್ನು ಉಳಿದ ಹಾಗೆ ಕೊನೆಯಲ್ಲಿ ಬಂದಂತ ಸಿರಾಜ್ ಕೂಡ 6 ರನ್ ಗಳಿಸ್ತಾರೆ, 2 ಬಾಲ್ ಫೇಸ್ ಮಾಡಿ. ಟೋಟಲ್ ಆಗಿ ತಿಣುಕಾಡಿ ತುಂಬಾ ಕಷ್ಟಪಟ್ಟು 152 ರನ್ ಗಳಿಸುತ್ತೆ. ಸೊ 153 ಟಾರ್ಗೆಟ್ ಕೊಡೋದು. ಈ ತರ ಹೈದರಾಬಾದ್ ಅನ್ನ ಕಟ್ಟಿ ಹಾಕಿದ್ದು ಮೇನ್ ಆಗಿ ಇಲ್ಲಿ ಸಿರಾಜ್ ಅಂತಾನೆ ಹೇಳ್ಬೇಕಾಗತ್ತೆ. 4 ವಿಕೆಟ್ ಪಡ್ಕೊಳ್ಳೋದವರು ಸಿರಾಜ್, ಅದು 4 ಓವರ್ನಲ್ಲಿ 17 ರನ್ ಅಷ್ಟೇ ಬಿಟ್ಕೊಟ್ಟಿದ್ದು. ಇನ್ನು ಇಶಾಂತ್ ಶರ್ಮಾಗೆ 1 ವಿಕೆಟು ಸಿಗೋದಿಲ್ಲ. Prasiddh Krishna ಕೂಡ ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ, 2 ವಿಕೆಟ್ ಸಿಗುತ್ತೆ. ರಾಶಿದ್ ಖಾನ್ಗೆ 1 ಸಿಗೋದಿಲ್ಲ, ಆದ್ರೆ ಸಾಯಿ ಕಿಶೋರ್ಗೆ 2 ವಿಕೆಟ್ ಸಿಗುತ್ತೆ. ಸೊ ಗುಜರಾತ್ ಚೇಸಿಂಗ್ ಇಳಿಯುತ್ತೆ, ಬಟ್ ಆರಂಭಿಕ ಆಘಾತ ಎದುರಾಗುತ್ತೆ. ಯಾಕೆಂದ್ರೆ ಸಾಯಿ ಸುದರ್ಶನ್ ಔಟ್ ಆಗ್ಬಿಡ್ತಾರೆ. ನಂತರ ಅವ್ರ ಜೊತೆಲೆ ಓಪನಿಂಗ್ ಮಾಡಿದಂತಹ Shubman Gill ಮಾತ್ರ ಕೊನೆ ತನಕ ಉಳ್ಕೊಳ್ತಾರೆ. 61 ರನ್ ಗಳಿಸೋದು. ನಿಜಕ್ಕೂ Shubman Gill ನಾಯಕನ ಆಟ ಇಲ್ಲಿ ಆಡಿದ್ರು. ಇನ್ನು ಜಾಸ್ ಬಟ್ಲರ್ ಯಾಕೋ ಈ ಸಲ ಫೈಲ್ಯೂರ್ ಆಗ್ತಾರೆ, 1 ರನ್ ಗಳಿಸೋದಿಲ್ಲ, ಔಟ್ ಆಗ್ತಾರೆ. ಇನ್ನು Washington Sundar 49 ರನ್ ಗಳಿಸ್ತಾರೆ. ಅಂದ್ರೆ ಇಲ್ಲಿ Washington Sundar ಅವರ ಸ್ಫೋಟಕ ಬ್ಯಾಟಿಂಗ್ ನಿಂದಾನೆ ಗುಜರಾತ್ ಗೆಲ್ತು. ಗುಜರಾತ್ನ ಹೀರೋ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ ಬ್ಯಾಟಿಂಗ್ ವಿಷಯಕ್ಕೆ ಬಂದ್ರೆ. ಇನ್ನು 49 ರನ್ ಗಳಿಸಿ ಔಟ್ ಆಗ್ತಾರೆ, ಬಟ್ ಅದೊಂದು ಡಿಸಪಾಯಿಂಟ್ ಆಯ್ತು. ಇನ್ನು 1 ರನ್ ಗಳಿಸಿದ್ರೆ ಹಾಫ್ ಸೆಂಚುರಿ ಆಗ್ತಾ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಔಟ್ ಆಗ್ತಾರೆ. ನಂತರ ಬಂದಂತಹ ಶೆರ್ಫೈನ್ ರುದರ್ಫೋರ್ಡ್ ಮಿಂಚಿನ ಬ್ಯಾಟಿಂಗ್ ಇವ್ರ ಕಡೆಯಿಂದ ಬಂತು. ಕೇವಲ 16 ಬಾಲ್ಸ್ಗೆ 35 ರನ್ ಗಳಿಸ್ತಾರೆ. ಸೊ ಆದಷ್ಟು ಬೇಗ ಗೆಲ್ಲಿಸ್ಲೇಬೇಕು ಮ್ಯಾಚ್ನ ಅಂತ ಸಖತ್ತಾಗಿ ಆಡ್ತಾರೆ. ಸೊ ಫೈನಲಿ 153 ರನ್ ಗಳಿಸಿ ಇಲ್ಲಿ ಗುಜರಾತ್ ವಿನ್ ಆಗುತ್ತೆ. ಇಲ್ಲಿ ಹೈದರಾಬಾದ್ ವಿಕೆಟ್ ಕಳ್ಕೊಂಡಿದ್ದು ಕೇವಲ ಮೂರೇ ಮೂರನ್ನ. ಅದು Mohammed Shami ಒಂದಷ್ಟು ಚೆನ್ನಾಗಿ ಬೌಲ್ ಮಾಡಿದ್ರು, 2 ವಿಕೆಟ್ ಅವ್ರಿಗೆ ಸಿಗುತ್ತೆ. ಪ್ಯಾಟ್ ಕಮಿನ್ಸಿಗೆ 1 ಸಿಗುತ್ತೆ. ಇನ್ನು ಉಳಿದ ಯಾವ ಬೌಲರ್ಸ್ಗೂ ಕೂಡ ವಿಕೆಟ್ ಸಿಗೋದಿಲ್ಲ. ಸೊ ಈ ಮೂಲಕ ಪಾಯಿಂಟ್ಸ್ ಟೇಬಲ್ ನಲ್ಲಿ ಮತ್ತೆ ಮೇಲ್ ಬಂದಿದೆ GT. So points table ಹೇಗಿದೆ ಅಂತ ಒಂದ್ಸಲ ನೋಡೋಣ. DC first place ನಲ್ಲೇ ಇದೆ, ಪಾಯಿಂಟ್ಸ್ ತಗೊಂಡಿರೋದು 6. ಇನ್ನು GTಗೂ ಕೂಡ 6 ಪಾಯಿಂಟ್ ಸಿಕ್ಕಿದೆ, ಎರಡನೇ ಪ್ಲೇಸ್ ನಲ್ಲಿದೆ. ಇನ್ನು ಥರ್ಡ್ ಪ್ಲೇಸ್ ನಲ್ಲಿ RCB ಇದೆ 4 ಪಾಯಿಂಟ್ ನೊಂದಿಗೆ. ಇವತ್ತು ಮುಂಬೈ ಜೊತೆಗಿನ ಮ್ಯಾಚ್ ಆದ್ಮೇಲೆ RCB points table ನಲ್ಲಿ ಮೇಲ್ ಬರುತ್ತಾ ನೋಡೋಣ. PBKS 4ನೇ ಸ್ಥಾನ ಪಡೆದುಕೊಂಡಿದೆ, 4 ಪಾಯಿಂಟ್ ಇದಕ್ಕೂನು. KKR 5ನೇ ಪ್ಲೇಸ್, LSG 6ನೇ ಪ್ಲೇಸ್, ಹಾಗೆ RR 7ನೇ ಪ್ಲೇಸ್ ನಲ್ಲಿದೆ. ಇನ್ನು ಕೊನೆಯದಾಗಿ ಅಂದ್ರೆ ಕೇವಲ 2 ಪಾಯಿಂಟ್ಸ್ ಪಡ್ಕೊಂಡು 8ನೇ ಪ್ಲೇಸ್ ನಲ್ಲಿರೋದು ಮುಂಬೈ ಇಂಡಿಯನ್ಸ್, 9ನೇ ಪ್ಲೇಸ್ ನಲ್ಲಿ CSK, last place ನಲ್ಲಿ SRH ಇದೆ. SRH ಇಲ್ಲಿ ಆಡಿದ 5 ಮ್ಯಾಚ್ಗಳಲ್ಲಿ 4ರಲ್ಲೂ ಸೋತಿದೆ. ಈ ಮೂಲಕ ಲಾಸ್ಟ್ ಪ್ಲೇಸ್ ನಲ್ಲಿ ಹೋಗಿದೆ. ಸೊ SRH ಸೋಲಿಗೆ ಮೇನ್ ರೀಸನ್ ಏನಾಯ್ತು, ಗುಜರಾತ್ ಗೆಲುವಿಗೆ ಕಾರಣಗಳ ಏನೇನು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಜೊತೆಗೆ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಏನಾಗಿತ್ತು, ಯಾರ ಕಡೆಯಿಂದ ಯಾವ ಎಡವಟ್ಟಾಯ್ತು ಅಂತ ಈಗ ಮಾತಾಡೋಣ.
ಎಡವಟ್ಟಾಗಿದ್ ಎಲ್ಲಿ ಹಾಗಾದ್ರೆ? ಯಾರ ಮಿಸ್ಟೇಕ್ ಇಂದ SRH ಸೋಲ್ತು, ಹಾಗೆ ಯಾರು ಹೀರೋ ಆಗಿ ಮಿಂಚಿದ್ರು GT ಪಾಲಿಗೆ ಅಂತ ಹೇಳೋದಾದ್ರೆ, ಸನ್ ರೈಸರ್ಸ್ ಪಾಲಿಗೆ ನಿಜವಾಗ್ಲೂ ವಿಲನ್ ಆಗಿದ್ದೆ ಬ್ಯಾಟರ್ಸ್ ಅಂತ ಹೇಳ್ಬೋದು. ಒಂದ್ ಹಂತಕ್ಕೆ ಬೌಲಿಂಗ್ ವಿಭಾಗದಲ್ಲಿ Mohammed Shami ಎಫೆಕ್ಟಿವ್ ಆದಂತ ಆಟ ಆಡಿದ್ರು. ಅದು ಬಿಟ್ರೆ ಇನ್ಯಾವ ಬೌಲರ್ ಕಡೆಯಿಂದ ಅಷ್ಟೊಂದು ಎಫೆಕ್ಟಿವ್ ಪ್ರದರ್ಶನ ಕಂಡು ಬರಲಿಲ್ಲ. ರನ್ ಬಿಟ್ಕೊಟ್ಟಿಲ್ಲ ಅಂದ್ರೂ ಕೆಲವು ಬೌಲರ್ಸ್ ವಿಕೆಟ್ ಪಡೆದುಕೊಳ್ಳೋದಕ್ಕಾಗ್ಲಿಲ್ಲ ಅನ್ನೋದು ಒಂದು ಇಲ್ಲಿ ಫೇಲ್ಯೂರ್ ಅಂತ ಹೇಳ್ಬೋದು. Ishan Kishan ಫಸ್ಟ್ ಮ್ಯಾಚ್ ನಲ್ಲಿ ಸೆಂಚುರಿ ಬಾರಿಸಿದ್ರು. ನಂತರ ಒಂದು ಮ್ಯಾಚ್ ನಲ್ಲೂ 4 ಮ್ಯಾಚ್ ನಲ್ಲೂ ಕೂಡ ಅವ್ರು ಶೈನ್ ಆಗ್ಲಿಲ್ಲ. Travis Head ಕೂಡ ಹಾಗೆ. Travis Head ಇದ್ದಾರೆ ಅಂತಂದ್ರೆ ಸನ್ ರೈಸರ್ಸ್ ಹೈದರಾಬಾದ್ ಹೈ ಸ್ಕೋರ್ ಕಲೆ ಹಾಕತ್ತೆ ಅಂತಾನೆ ಅರ್ಥ. But Travis Head first match ಬಿಟ್ರೆ ಅವರು ಕೂಡ ಶೈನ್ ಆಗ್ಲಿಲ್ಲ. ಇದೇ ರೀತಿಯಾಗಿ ಅಭಿಷೇಕ್ ಶರ್ಮಾ ಆಗಿರ್ಬಹುದು, ಯಾರು ಕೂಡ ಕ್ರೀಸ್ ಕಚ್ಚಿ ನಿಲ್ಲಿಲ್ಲ. ಇದು ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಯ್ತು ಅಂತ ಹೇಳ್ಬೋದು. 300 ಹೊಡೆಯೋದಿರ್ಲಿ, 150 ಹೊಡೆಯೋದಕ್ಕೂ ಕೂಡ ತುಂಬಾ ಕಷ್ಟಪಟ್ರು ಅನ್ನೋದಾದ್ರೆ ಸನ್ ರೈಸರ್ಸ್ ಹೈದರಾಬಾದ್ ಎಲ್ಲೋ ಒಂದ್ ಕಡೆ ಲಯ ತಪ್ತಾ ಇದೆಯಾ ಅಂತ ಅನ್ಸತ್ತೆ. ಇನ್ನು GT hero ಅಂತ ಅಂದ್ರೆ ನಿಮಗೆ ಗೊತ್ತೇ ಇದೆ, ಈಗಂತೂ ಟ್ರೆಂಡಿಂಗ್ ನಲ್ಲಿರೋದೇ Mohammed Siraj. ಅಷ್ಟ್ರ ಮಟ್ಟಿಗೆ ಅವರ ಬೌಲಿಂಗ್ ದಾಳಿ ಇತ್ತು. RCB ಇದ್ದಾಗ ಅಷ್ಟೊಂದು ಶೈನ್ ಆಗಿರ್ಲಿಲ್ಲ. ಬಟ್ GT ಪಾಲಾದ್ಮೇಲೆ ಸಿರಾಜ್ ಇಷ್ಟೊಂದು ಚೆನ್ನಾಗಿ ಬೌಲ್ ಮಾಡೋದು ಕಲ್ತು ಬಿಟ್ರ ಅನ್ನೋದ್ರ ಬಗ್ಗೆನೆ ಒಂದಷ್ಟು ಮಾತುಕತೆ ನಡೀತಾ ಇದೆ. ಅಷ್ಟ್ರ ಮಟ್ಟಿಗಿತ್ತು. ಸಿರಾಜ್ 4 ವಿಕೆಟ್ ಪಡೆದುಕೊಂಡ್ರಿಂದಾನೆ, ಅದು ಕೂಡ ಮೇನ್ ಮೇನ್ ವಿಕೆಟ್ ನ ಇಲ್ಲಿ ಸಿರಾಜ್ ಪಡೆದುಕೊಳ್ತಾರೆ ಅಂತ ಅಂದ್ರೆ ಮ್ಯಾಚ್ ಸೋಲ್ತೀವೋ ಬಿಡ್ತೀವೋ, ಬಟ್ ಸನ್ ರೈಸರ್ಸ್ ಹೈದರಾಬಾದ್ ಅನ್ನ ಬ್ರೇಕ್ ಹಾಕಿ ಹೆಚ್ಚು ರನ್ ಕಲೆ ಹಾಕಬಾರದು ಅಂತ ಕಟ್ಟಿ ಹಾಕಿದ್ದು ಸಿರಾಜ್. ಇಲ್ಲಿ ಸಿರಾಜ್ ಅವರು ಪಡೆದುಕೊಳ್ಳೋದು ಯಾರ್ಯಾರ ವಿಕೆಟ್ ಅಂತ ನೋಡೋದಾದ್ರೆ ಅಭಿಷೇಕ್ ಶರ್ಮಾ ಅವರ ವಿಕೆಟ್ ಹಾಗೆ Travis Head, ಇಬ್ಬರು ಓಪನರ್ಸ್ ನ ಇವರು ಔಟ್ ಮಾಡ್ತಾರೆ ಅಂದಾಗ್ಲೇನೆ ಇದು ಲೋ ಸ್ಕೋರ್ ಮ್ಯಾಚ್ ಆಗಬಹುದು. I mean high score ಮಾಡೋದಕ್ಕೆ ಸನ್ ರೈಸರ್ಸ್ಗೆ ಆಗೋದಿಲ್ಲ ಅನ್ನುವಂತ ಸುಳಿವು ಅಲ್ಲೇ ಸಿಗುತ್ತೆ. ಅದಾದ ಮೇಲೆ ಅನಿಕೇತ್ ವರ್ಮಾ ಹಾಗೆ ಸಿಮರ್ಜಿತ್ ಸಿಂಗ್ ಅವರ ವಿಕೆಟ್ ಅನ್ನ ಕೂಡ ತೆಗಿತಾರೆ. 4 ವಿಕೆಟ್ ಇಲ್ಲಿ ಕಬಳಿಸ್ತಾರೆ ಅಂತಂದ್ರೆ ಸಿರಾಜ್ ಒಂದಷ್ಟು ರೆಕಾರ್ಡ್ಸ್ ಕೂಡ ಮಾಡ್ತಾರೆ, ಜೊತೆಗೆ GT ಪಾಲಿನ ಹೀರೋ ಕೂಡ ಆಗ್ತಾರೆ. ಬ್ಯಾಟಿಂಗ್ ಮಾಡೋದಕ್ಕೂ ಮುಂಚೆನೆ ಗೆಲುವು ನಮ್ಮದಾಗುತ್ತೆ ಅನ್ನುವಂತ ಕಾನ್ಫಿಡೆಂಟ್ GTಯಲ್ಲಿ ಕಾಣಿಸುತ್ತೆ. ಇದರ ಜೊತೆಗೆ Washington Sundar ಅವರ ಆಟ ಕೂಡ ಚೆನ್ನಾಗಿತ್ತು. ಎಲ್ಲೋ ಒಂದ್ ಕಡೆ ಫಸ್ಟ್ ವಿಕೆಟ್ ಆದ್ಮೇಲೆ Shubman Gill ಸ್ವಲ್ಪ ನಿಧಾನಗತಿಯ ಬ್ಯಾಟಿಂಗ್ ಮಾಡೋದಕ್ಕೆ ಶುರು ಮಾಡಿದ್ರು. ಬಟ್ Washington Sundar ಬಂದ ಮೇಲೆ ಅವ್ರ ಜೊತೆ ಸೇರ್ಕೊಂಡ್ಮೇಲೆನೆ ಒಂದಷ್ಟು ವೇಗ ಪಡೆದುಕೊಂಡಿದ್ದು Shubman Gill ಅವರ ಬ್ಯಾಟಿಂಗ್. Washington Sundar ಕೇವಲ 29 ಬಾಲ್ನಲ್ಲಿ 49 ರನ್ ಗಳಿಸ್ತಾರೆ ಅಂತ ಅಂದ್ರೆ ಅಷ್ಟರ ಮಟ್ಟಿಗೆ ಮಿಂಚಿನ ಬ್ಯಾಟಿಂಗ್ ಅನ್ನ ಇಲ್ಲಿ Washington Sundar ಮಾಡಿದ್ರು. ಬಟ್ ಹಾಫ್ ಸೆಂಚುರಿ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಗೆಲುವಿನ ಹೀರೋ ಅಂತ ಹೇಳಿದ್ರೆ ಇಲ್ಲಿ Washington Sundar ಕೂಡ ಹೌದು. ನಂತರ ಬಂದಂತ ರುದರ್ಫೋರ್ಡ್ ಕೂಡ ಏನ್ ಬ್ಯಾಟಿಂಗ್ ಅವ್ರದ್ದು, ಬ್ಯಾಕ್ ಟು ಬ್ಯಾಕ್ 4 6 ಬಾರಿಸ್ಕೊಂಡು ಸಖತ್ತಾಗಾಡಿದ್ರು. ಪಂದ್ಯವನ್ನ ಬೇಗ ಗೆಲ್ಲಿಸ್ಬೇಕು, ಮುಗಿಸ್ಬಿಡೋಣ ಇಲ್ಲಿಗೆ ಆದಷ್ಟು ಬೇಗ ಅಂತ ತುಂಬಾನೇ ವೇಗವಾಗಿ ಆಟ ಆಡಿದ್ರು. ಈ ಮೂಲಕ ಹೈದರಾಬಾದ್ ಗೆಲ್ತು. ಇಲ್ಲಿ GT ಗೆದ್ದಿದೆ ಅಂತ ಅಂದ್ರೆ GT ಪಾಲಿಗೆ ಹೀರೋ ಆಗಿದ್ದು Washington Sundar, ರುದರ್ಫೋರ್ಡ್ ಹಾಗೇನೆ Mohammed Siraj. ಓಕೆ, ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಟ್ರೆಂಡಿಂಗ್ ನಲ್ಲಿ ಇದ್ದಾರೆ, ಯಾರ್ಯಾರು ವೈರಲ್ ಆಗ್ತಾ ಇದ್ದಾರೆ, ಟ್ರೋಲ್ ಆಗ್ತಾ ಇದ್ದಾರೆ, ಫೇಮಸ್ ಆಗ್ತಾ ಇದ್ದಾರೆ, ಇದ್ರ ಬಗ್ಗೆ ಒಂದಷ್ಟು ಟಾಕ್ಸ್ ಜೊತೆಗೆ ಪೋಸ್ಟ್ಗಳು ವೈರಲ್ ಆಗ್ತಾ ಇದೆ.
ಇಲ್ಲಿ ಮೇನ್ ಆಗಿ ಸಿರಾಜ್ ಅವ್ರ ಬಗ್ಗೆನೇ ಹೆಚ್ಚು ಸುದ್ದಿ ಆಗ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ. RCB ಬಿಟ್ಟ ಮೇಲೆ ಗುಜರಾತ್ ಪಾಲಾದಂತ ಸಿರಾಜ್ ಈಗ ಸಖತ್ತಾಗಿ ಆಡ್ತಾ ಇದ್ದಾರೆ ಅಂತ RCBಯನ್ನ ಕಾಲು ಎಳಿತಿದ್ದಾರೆ, ಜೊತೆಗೆ ಸಿರಾಜ್ ಅವರನ್ನ ಹೊಗಳ್ತಾ ಇದ್ದಾರೆ. ನಿಮಗೆ ಗೊತ್ತೇ ಇದೆ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಸಿಕ್ಕಿದೆ ಸಿರಾಜ್ಗೆ. ಸೊ ಸಿರಾಜ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ವೈರಲ್ ಆಗ್ತಾ ಇದ್ದಾರೆ ಅಂತ ಅಂದ್ರೆ, ಅವರ ಪೊಲೀಸ್ ಡ್ರೆಸ್ ಇರೋ ಫೋಟೋ ಹಾಕೊಂಡು ಅದ್ರ ಪಕ್ಕಕ್ಕೆ ಇನ್ನೊಬ್ರು ಫೋಟೋ ಹಾಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ. ಅದು ಯಾವ ತರ ಅಂತಂದ್ರೆ, ಸಿರಾಜ್ ಫಾರ್ ಗುಜರಾತ್ ಟೈಟಾನ್ಸ್ ಅಂತ, ಸಿರಾಜ್ ಫಾರ್ RCB ಅಂತ, ಇನ್ನೊಂದು ಯಾರೋ ವೈರಲ್ ಹುಡುಗಂದು ಫೋಟೋ, ಅದು ನಕಲಿ ಪೊಲೀಸ್ ಅಂತ ಹೇಳಿ ಅವ್ರ ಫೋಟೋ ಹಾಕೊಂಡು ಒಂದಷ್ಟು ಟ್ರೋಲ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ತರ ಸಿರಾಜ್ ಅವರ ಫೋಟೋನೇ ತುಂಬಾ ಸಿಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಯಾಕೆಂದ್ರೆ ಈ ಸಲದ ಸೀಸನ್ ಅಲ್ಲಿ ಆಡಿದ 4 ಮ್ಯಾಚ್ಗಳಲ್ಲಿ 3 ಮ್ಯಾಚ್ ಅಲ್ಲಿ ಸಿರಾಜ್ ಅವರ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿದೆ ಅಂತ, ಪ್ರಮುಖ ಮೇನ್ ಮೇನ್ ವಿಕೆಟ್ಗಳನ್ನೇ ಅವರು ಪಡೆದುಕೊಂಡಿರೋದು, 4 ವಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ ಅಂತಂದ್ರೆ ಸಿರಾಜ್ ಅವ್ರ ಬಗ್ಗೆನೆ ಒಂದಷ್ಟು ಅಪ್ರಿಸಿಯೇಷನ್ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ತಾ ಇದೆ. ಇದರ ಜೊತೆಗೆ SRH ಸೋತಿದೆ, ಹೀಗಾಗಿ SRH ಗೆಲ್ಲಿ ಸೋಲ್ಲಿ ಮೇನ್ ಸ್ಟ್ರೀಮ್ ಅಲ್ಲಿ ಬರುವುದು ಓನರ್ ಆದಂತ Kavya maran ಅವರು. ಈ ಸಲನೂ ಅಷ್ಟೇ ಜಾಸ್ ಬಟ್ಲರ್ ಔಟ್ ಆದ ತಕ್ಷಣ ಅವರು ಕೊಟ್ಟಂತ ಎಕ್ಸ್ಪ್ರೆಷನ್, ಅವರು ಅಪ್ಸೆಟ್ ಆಗಿದ್ದು, ಯಾವ ರೀತಿ ಡಿಸಪಾಯಿಂಟ್ ಆಗಿ ಕಾಣಿಸಿದ್ರು, ಇದ್ರ ಬಗ್ಗೆ ಒಂದಷ್ಟು ಪೋಸ್ಟ್ ವೈರಲ್ ಆಗ್ತಾ ಇದೆ. ಸೋತ್ ಮೇಲೆ GT team ಜೊತೆ ಮಾತಾಡ್ತಾರೆ, ಒಂದಷ್ಟು ಸಮಾಧಾನ ಮಾಡ್ತಾರೆ, ನೆಕ್ಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿ ಅಂತ ಚಿಯರ್ ಅಪ್ ಮಾಡಿದ್ದು ಕೂಡ ಇದೆ. ಹಾಗೆ ಅವರು ಕೊಡುವಂತ ಎಕ್ಸ್ಪ್ರೆಷನ್ಸ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಕೆಲವರಂತೂ ಅಯ್ಯೋ Kavya maran ಮುಖ ನೋಡಕ್ ಆಗ್ತಾ ಇಲ್ಲ ಪಾಪ ಅಂತ ಒಂದಷ್ಟು ಮಂದಿ ಪೋಸ್ಟ್ ಗಳನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಇನ್ ಕೆಲವರು ಕಾಲೆಳೆಯೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಒಟ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ Kavya maran ಹಾಗೇನೆ ಸಿರಾಜ್ ವೈರಲ್ ಆಗ್ತಾ ಇರುವಂತದ್ದು. ಇದಿಷ್ಟು GT versus SRH match ನ ಹೈಲೈಟ್ಸ್ ಆಗಿದ್ರೆ, ಇವತ್ತು ಮ್ಯಾಚ್ ಇರೋದು ಮುಂಬೈ ವರ್ಸಸ್ RCB. ತುಂಬಾನೇ ಹೋಪ್ಸ್ ಇದೆ. 10 ವರ್ಷಗಳಿಂದ ವಾಂಖೆಡೆ ಪಿಚ್ ನಲ್ಲಿ RCB ಗೆಲ್ಲೋದಕ್ಕಾಗಿಲ್ಲ ಮುಂಬೈ ವಿರುದ್ಧ. ಸೊ ಈ ಸಲ ಏನಾದ್ರೂ ಗೆಲ್ಲೋದಕ್ಕಾಗತ್ತಾ, ಹಿಸ್ಟ್ರಿ ಕ್ರಿಯೇಟ್ ಆಗತ್ತಾ? ಹಾಗೇನೆ ಈಗ ಮುಂಬೈ ಇಂಡಿಯನ್ಸ್ಗೆ ಬುಮ್ರಾ ಕಂಬ್ಯಾಕ್ ಮಾಡಿದ್ದಾರೆ ಅಂತಂದ್ರೆ ಒಂದಷ್ಟು ಆತಂಕ ಕೂಡ ಇದೆ. ಯಾಕೆಂದ್ರೆ ಯಾರ್ಕರ್ ಕಿಂಗ್ ಬುಮ್ರಾ ಬಂದಿದ್ದಾರೆ ಅಂತಂದ್ರೆ ಮುಂಬೈ ಅಂತೂ ಬ್ಯಾಕ್ ಟು ಬ್ಯಾಕ್ ಸೋಲನ್ನ ಕಾಣ್ತಾ ಇದೆ, ಒಂದೇ ಮ್ಯಾಚ್ ಗೆದ್ದಿರೋದು. ಇನ್ನು RCB ಕೂಡ ಒಂದ್ ಮ್ಯಾಚ್ ಸೋತಿರೋದ್ರಿಂದ ಎರಡೂ ಟೀಮ್ಗೂ ಈ ಗೆಲುವು ತುಂಬಾನೇ ನೀಡ್ ಅಂತ ಅನ್ಸುತ್ತೆ. ಸೊ ಹೇಗಿರ್ಬೋದು ಇವತ್ತಿನ ಮ್ಯಾಚ್ ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಇದೆ. Hit man versus chasing master ಅಂದ್ರೆ ವಿರಾಟ್ ಕೊಹ್ಲಿ ವರ್ಸಸ್ ರೋಹಿತ್ ಶರ್ಮಾ ಮ್ಯಾಚ್ ಹೇಗಿರುತ್ತೆ? ಹಾರ್ದಿಕ್ ಪಾಂಡ್ಯ ನಾಯಕತ್ವ ವಹಿಸ್ಕೊಂಡ್ರು ಕೂಡ ಒಂದಷ್ಟು ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇದೆ. ಯಾಕೆಂದ್ರೆ ರೋಹಿತ್ ಶರ್ಮಾ ಕೂಡ ಕಂಬ್ಯಾಕ್ ಮಾಡಿದ್ದಾರೆ, ಇಂಜುರಿ ಅಂತ ಲಾಸ್ಟ್ ಮ್ಯಾಚ್ ಆಡಿರ್ಲಿಲ್ಲ. ಸೊ ರೋಹಿತ್ ಶರ್ಮಾ ಹಾಗೆ ಬುಮ್ರಾ ಅವರ ಕಂಬ್ಯಾಕ್ ನಿಂದ ಯಾವ ರೀತಿಯಾದಂತ ಪರ್ಫಾರ್ಮೆನ್ಸ್ ಮುಂಬೈ ಕಡೆಯಿಂದ ಬರಬಹುದು? ಹೋಮ್ ಗ್ರೌಂಡ್ ಬೇರೆ, ವಾಂಖೆಡೆಯಲ್ಲಿ ಹೆಚ್ಚು ಗೆದ್ದಿರೋ ಇತಿಹಾಸ ಕೂಡ ಮುಂಬೈ ಟೀಮ್ಗಿದೆ. ಬ್ಯಾಕ್ ಟು ಬ್ಯಾಕ್ ಸೋತಿದೆ, ಈ ಮ್ಯಾಚ್ ಗೆಲ್ಲೇಬೇಕು ಅನ್ನುವಂತ ಒಂದಷ್ಟು ಪ್ರೆಷರ್ ಇರೋದ್ರಿಂದ ಮುಂಬೈ ಯಾವ ರೀತಿಯಾದಂಥ ಪರ್ಫಾರ್ಮೆನ್ಸ್ ಕೊಡುತ್ತೆ, ಜೊತೆಗೆ ಲಾಸ್ಟ್ ಮ್ಯಾಚ್ GT ವಿರುದ್ಧ ಸೋತಿರುವಂತ RCB comeback ಮಾಡೋದಕ್ಕೆ ಕೂಡ ಕಾಯ್ತಾ ಇದೆ. ಹಾಗೆ ಅಣ್ಣ ತಮ್ಮಂದಿರ ನಡುವಿನ ಯುದ್ಧ ಅಂತ ಹೇಳ್ಬೋದು ವಾಂಖೆಡೆ ವಾರ್. ಯಾಕೆಂದ್ರೆ RCBಯಲ್ಲಿ ಕೃಣಾಲ್ ಪಾಂಡ್ಯ ಇದ್ದಾರೆ, ಮುಂಬೈ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ. ಸೊ ಯಾವ ರೀತಿಯಾಗಿರುತ್ತೆ ಈ ಕಾಂಬಿನೇಷನ್ ನೋಡೋದಕ್ಕೆ ತುಂಬಾ ಕ್ಯೂರಿಯಾಸಿಟಿ ಇದೆ. ಬಟ್ RCB ಗೆಲ್ಲಿ ಅಂತಾನೆ ಅಭಿಮಾನಿಗಳು ಆಸೆ ಪಡ್ತಾ ಇದ್ದಾರೆ. ಸೊ ಈ ಮ್ಯಾಚ್ ಬಗ್ಗೆನೂ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಾವು ಕೊಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada IPL dugout.